ಮತ್ತು ಆತ್ಮೀಯ ಮಾಧ್ಯಮ ಮಿತ್ರರೇ, ಮೊನ್ನೆ ಸ್ಪೆಸಿಫಿಕ್ ಆಗಿ ಒಂದಿಷ್ಟು ವಿಷಯಗಳನ್ನು ಮುಂಬರುವ ಗ್ರೇಟರ್ ಬೆಂಗಳೂರು ಅಥಾರಿಟಿಯ ಚುನಾವಣೆಯನ್ನು ಗಮನದಲ್ಲಿಟ್ಕೊಂಡು ಒಂದು ಪ್ರೆಸ್ ಕಾನ್ಫರೆನ್ಸನ್ನು ನಾವು ಕರೆದಿದ್ವಿ. ನಮಗಿರುವಂತಹ ಸಮಸ್ಯೆಗಳನ್ನು ಅವರ ಗಮನಕ್ಕೆ ಬರಬೇಕು, ಅದರ ಮುಖಾಂತರ ಅದು ಸಾಲ್ವ್ ಆಗಬೇಕು. ವಿಶೇಷವಾಗಿ ಬಂಡೆಮಠ, ಕೆಂಗೇರಿ ಮತ್ತು ಕೇವಲ ಈ ಭಾಗದಲ್ಲ, ನಾನು ಮೊನ್ನೆ ಪ್ರೆಸ್ ಕಾನ್ಫರೆನ್ಸ್ ಆದಮೇಲೆ ನಮ್ಮ ಕಾರ್ಯಕರ್ತರು ಹೇಳ್ತಾ ಇದ್ರು, ಹೇರೋಹಳ್ಳಿ ಮತ್ತು ದೊಡ್ಡಬಿದ್ರಕಲ್ಲಲ್ಲೂ ಹಳೆ ಊರುಗಳ ಎರಡು ಭಾಗವಾಗಿದೆ, ಅಲ್ಲೂ ಸಮಸ್ಯೆ ಆಗಿದೆ ಅಂತೇಳಿ. ಹೀಗಾಗಿ ಇವತ್ತು ನಾಳೆ ಅವ್ರಿಗೆಲ್ರಿಗೂ ಅದನ್ನು ಒಂದು ರಿಟರ್ನ್ ಫಾರ್ಮ್ಯಾಟಲ್ಲಿ ಕೊಟ್ಟು ನಾವು ಎಲ್ಲರಿಗೂ ಅದರ ಗಮನಕ್ಕೆ ತಂದು ನಾವು ಅದನ್ನು ವಿಕಾಸಸೌಧಕ್ಕೆ ಅರ್ಬನ್ ಸೆಕ್ರೆಟರಿಗೆ ಕೊಡಬೇಕು ಅಂತ ನಿಶ್ಚಯ ಮಾಡಿರುವಂಥದ್ದು. ನನಗೆ ತುಂಬ ಹೇಳುವಂಥದ್ದು ಏನೂ ಅನಿಸಿಲ್ಲ. ನಾವು ಮಾತಾಡಿರುವಂಥದ್ದು ಯಾರ ಮೇಲೆ ವೈಯಕ್ತಿಕ ಅಟ್ಯಾಕ್ ಇರಲಿಲ್ಲ, ಯಾರ ಮೇಲೂ ವೈಯಕ್ತಿಕ ಅಟ್ಯಾಕ್ ಇರಲಿಲ್ಲ. ನಾಳೆ ಚುನಾವಣೆ ಅಂತ ಬಂದರೆ ಒಬ್ಬ ಕ್ಯಾಂಡಿಡೇಟು ಇನ್ನೊಬ್ಬ ಕ್ಯಾಂಡಿಡೇಟ್ ಬಗ್ಗೆ ಮಾತನಾಡುವಂಥದ್ದು ಆಗ್ಬೋದು. ಆದರೆ ಇವತ್ತು ಯಾವಾಗಲೂ ಹೇಳ್ತಾ ಇರ್ತಾರಲ್ಲ, ಪಕ್ಷಾತೀತ ಜಾತ್ಯತೀತ ಅಂಥೇಳಿ, ಆ ಥರದವರು ವಿಷಯ ಬಿಟ್ಟು ಯಾವ ಕಾರಣಕ್ಕೋಸ್ಕರ ವೈಯಕ್ತಿಕ ನಿಂದನೆಗಿಳಿದ್ರು ಅಂತ ನನಗಂತೂ ಗೊತ್ತಿಲ್ಲ. ಹೀಗಾಗಿ ನಾನು ನಾಗರಾಜ್ ಅವ್ರ ಮೇಲೆ ಒಂದಿಷ್ಟು ಗಂಭೀರ ವಿಷಯಗಳು ಚರ್ಚೆ ಆಗಿರೋದ್ರಿಂದ ಅವರು ತುಂಬ ಬೇಜಾರು ಮಾಡಿಕೊಂಡು, ನೀವೆಲ್ಲರೂ ಇರಬೇಕು, ಪಕ್ಷದ ಮುಖಾಂತರನೇ ಒಂದು ವೇದಿಕೆ ಮೇಲೆ ಈ ಮೊದಲನೆಯ ಪತ್ರಿಕಾಗೋಷ್ಠಿ ಆಗಿರೋದ್ರಿಂದ ಅದಕ್ಕೆ ಉತ್ತರ ಅಲ್ಲೇ ಕೊಡಬೇಕು. ನಾನು ಆಪ್ಷನ್ ಕೊಟ್ಟೆ, ನೀವೇನಾದರೂ ಸಪ್ರೇಟಾಗಿ ಮಾಡ್ತೀರಾ ಅಂತ. ಇಲ್ಲ ಇಲ್ಲ, ಪಕ್ಷದ ಲೀಡರ್ಗಳ ಮುಂದೆನೇ ಮಾಡಬೇಕು ಅಂತ ಅವ್ರು ಹೇಳಿ ಇವತ್ತು ಆರ್ಗನೈಸ್ ಮಾಡಿದ್ದಾರೆ. ನನಗನ್ಸಿದ ಮಟ್ಟಿಗೆ ವೈಯಕ್ತಿಕ ಇಳಿಯೋದಕ್ಕಿಂತ ಮುಂಚೆ ನಿಮಗೇನಾದರೂ ಸ್ವಲ್ಪ ಶ್ರೇಷ್ಠತೆ ಸಿಗಬೇಕು, ಕ್ರೆಡಿಟ್ ಸಿಗಬೇಕು. ನಾಳೆ ನಿಮ್ಮಲ್ಲೂ ಮೊನ್ನೆ ಪ್ರೆಸ್ ಕಾನ್ಫರೆನ್ಸ್ ಮಾಡಿದಂಥ ಭಾಳಷ್ಟು ಜನ ನಾಳೆ ಚುನಾವಣೆಗೆ ಹೋಗೋಂಥವ್ರು, ಜನ ನಿಮ್ಗೆ ಈ ಪ್ರಶ್ನೆಗಳನ್ನು ಕೇಳ್ತಾರೆ. ನಿಮ್ಮ ವೈಯಕ್ತಿಕ ಅಟ್ಯಾಕಿಗೆ ಯಾವುದೇ ರೀತಿಯ ಉತ್ತರ ಕೊಡಲಿಕ್ಕೆ ನಾನಂತರೂ ಬಯಸೋದಿಲ್ಲ. ದಯವಿಟ್ಟು ಚುನಾವಣೆ ವಿಷಯ ನಾವು ಕೇಳ್ಕೊಂಡಿರೋ 3-4 ವಿಷಯಗಳನ್ನು ಸ್ವಲ್ಪ ಗಂಭೀರವಾಗಿ ತೆಗೆದುಕೊಂಡು ಅದನ್ನು ಸಾಲ್ವ್ ಮಾಡಿ. ಅಧಿಕಾರ ನಿಮ್ಮ ಹತ್ರ ಇದೆ, MLA ನಿಮ್ಮ ಹತ್ರ ಇದ್ದಾರೆ. ನಿಮ್ಮ ಒಂದು ಓಕೆ ಅಂತ ಹೇಳ್ದೇನೆ ಯಾವುದೇ ಕೆಲಸ ಆಗೋದಿಲ್ಲ. ಸೊ ನೀವೇ ಅದನ್ನು ಸಾಲ್ವ್ ಮಾಡಬೇಕು. ಪರ್ಸನಲ್ ಅಟ್ಯಾಕಿಗೆ ಇಳಿಯುವಂಥ ಅವಶ್ಯಕತೆ ಅವತ್ತೂ ಇರಲಿಲ್ಲ, ಇವತ್ತೂ ಇಲ್ಲ. ನಾಗರಾಜ್ ಅವರು ಮನನೊಂದು ಇದನ್ನೊಂದು ಮಾಡಿದ್ದಾರೆ, ವಿತ್ ಡಾಕ್ಯುಮೆಂಟ್ಸ್ ಅವ್ರು ಕೊಟ್ಟಿದ್ದಾರೆ. ಸೊ ಮುಂದಿನ ದಿವಸಗಳಲ್ಲಿ ಪಕ್ಷವಾಗಿ ನಾವು ಅದನ್ನು ಕನ್ಸಿಡರ್ ಮಾಡ್ತೀವಿ. ವೈಯಕ್ತಿಕ ನಿಂದನೆಗಳ ಬಗ್ಗೆ ನನಗೇನು ಹೇಳುವಂಥದ್ದಿಲ್ಲ.